ಹಲೋ, ಹಾಯ್, ನಮಸ್ತೆ ಸ್ನೇಹಿತರೆ. ಇವತ್ತು ನಾನು ಬೆಳಗ್ಗೆನೆ ಎದ್ದು ಎಲ್ಲ ಮನೆ ಕೆಲಸ ಎಲ್ಲವನ್ನು ಮುಗಿಸಿ ದೇವಸ್ಥಾನಕ್ಕೆ ಹೊರಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ನಮ್ಮೂರಲ್ಲೇ ಇರುವಂಥ ಬಾಚಳಮ್ಮ, ಅಂದರೆ ಲಕ್ಷ್ಮೀದೇವಿ ಅಮ್ಮನವರ, ನಮ್ಮೂರು ಗ್ರಾಮ ದೇವತೆಯವರು, ಅವರ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡು ಹೋಗಿದ್ದೀನಿ. ಇಲ್ಲಿ ದೇವರು ತುಂಬಾ ಪವರ್ಫುಲ್ ದೇವರು, ತುಂಬಾ ಚೆನ್ನಾಗಿರುತ್ತೆ. ದೇವಸ್ಥಾನಕ್ಕೆ ಹೋದರೆ ಗೊತ್ತಾಗುತ್ತಲ್ವ ನಮಗೆ, ಎಷ್ಟೇ ನೋವಿದ್ರು ಎಷ್ಟೇ ಬೇಜಾರಿದ್ರೂ ಕೂಡ ದೇವಸ್ಥಾನಕ್ಕೆ ಹೋಗಿ ಒಂದೆರಡು ನಿಮಿಷ ದೇವ್ರ ಹತ್ರ ಬೇಡ್ಕೊಂಡು ಅಥವಾ ದೇವ್ರ ಪೂಜೆ ಮಾಡಿಸ್ಕೊಂಡು ಆ ಗಂಧದ ಕಡ್ಡಿ ಸ್ಮೆಲ್ ಏನೋ ಒಂಥರ, ದೇವಸ್ಥಾನದಲ್ಲಿ ಏನೋ ಒಂಥರ ಸ್ಮೆಲ್, ಅಂದರೆ ಗಂಧದ ಕಡ್ಡಿ ಸ್ಮೆಲ್ ಇರುತ್ತಲ್ಲ, ಆ ಸ್ಮೆಲ್ಲು, ಗಂಧದ ಕಡ್ಡಿ ಸ್ಮೆಲ್ ಗಮನನೇ ಏನೋ ಒಂಥರ ಪೀಸ್ಫುಲ್, ಒಂಥರ ಮೈಂಡೇ ಸ್ವಲ್ಪ ಮೈಂಡ್ ಸ್ವಲ್ಪ ಸ್ವಲ್ಪ ತುಂಬ ಚೆನ್ನಾಗಿ ಅನಿಸುತ್ತೆ. ಮೈಂಡೆಲ್ಲ ಫ್ರೀ ಆಗಿದೆ, ಏನೋ ಮನಸ್ಸಿಗೆ ನೆಮ್ಮದಿ ಏನೋ ಅಂತ ಅಂದ್ಬಿಟ್ಟು ಅನಿಸುತ್ತೆ. ನಾನು ಮಾಡ್ತಿರುವಂಥ ಕೆಲಸಗಳಲ್ಲಿ ಯಶಸ್ಸು ಕೊಡು ತಾಯಿ ಅಂತ ಕೇಳ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನಾನು ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ. ನಾನು ಮಾಡ್ತಿರುವಂಥ ಯೂಟ್ಯೂಬ್ ವ್ಲಾಗ್ ಆಗಿರಬಹುದು, ಅಥವಾ ನಾನು ಇನ್ಸ್ಟಾದಲ್ಲಿ ಅಂಜಲಿ ಹೀಲರ್ ಅಂತ ಮಾಮೂಲಿ ಈಗ Colour therapy ಬಗ್ಗೆ ಹೇಳುವಂಥ ಟಿಪ್ಸ್ಗಳು ಚಾನಲ್ ಆಗಿರ್ಬೋದು, ಅಥವಾ ಎಲ್ಲ ನಾನು ಮಾಡುವಂಥ ಒಳ್ಳೆ ಕೆಲಸಗಳಲ್ಲಿ ಯಶಸ್ಸು ಕೊಡು ತಾಯಿ ಅಂತ ಅಮ್ಮನ ಕೇಳ್ಕೊಂಡು ಬರೋಣ ಅಂತ ಹೋಗಿದ್ದೆ. ಮತ್ತು ಅಲ್ಲಿಂದ ಬಂದು ನಾನು ಮಾಮೂಲಿ ಎಂದಿನಂತೆ ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದು ಬಂದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಏನು 1 ಅವರ್ ಆಗುತ್ತೆ, 1 ಅವರ್ ತೊಗೋತೀನಿ ನಾನು. ಯಾಕಂತಂದರೆ ಮೋಟ್ರು ಕೆಟ್ಟೋಗಿದೆ ನನ್ನ ಹತ್ರ, ಹಾಗಾಗಿ ನಾನು ನಿಧಾನ ಕಾಲಲ್ಲೇ ತುಣ್ಕೊಂಡೇ, ಪೆಟ್ಲು ತುಣ್ಕೊಂಡೇ ನಾನು ಬಟ್ಟೆ ಹೊಲಿಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ನಿಧಾನ ಆಗುತ್ತೆ. ಮತ್ತು ಇದರ ನಂಗೆ ಬಟ್ಟೆ ಹೊಲಿಯೋದ್ರಿಂದ ಏನು ಅಂತಂದರೆ ಸ್ವಲ್ಪ ಏನು ಎಲ್ಲ ಏನೇ ಪ್ರಾಬ್ಲಮ್ಸ್ ಇರ್ಬೋದು, ಏನೇ ಇರ್ಬೋದು, ಅದನ್ನೆಲ್ಲ ಸ್ವಲ್ಪ ಹೊತ್ತು ಬೇರೆ ಕಡೆ ಇಟ್ಟು ನಾವು ಗಮನನ ಇದ್ರ ಹತ್ರ ಹಾಕ್ತೀವಿ. ನಮಗೇನು ಅಂತಂದರೆ ಇದರಿಂದ ಬಟ್ಟೆ ಹೊಲಿಯೋದ್ರಿಂದ ಹೆಣ್ಮಕ್ಳುಗಳು ಏನಾರು ಮನೇಲಿ ಇದ್ಕೊಂಡೇ ಏನಾರು ದುಡಿಯುವಂಥದ್ದನ್ನ ಕಲಿಬೇಕು. ಆವಾಗಲೇ ಹೆಣ್ಮಕ್ಳಿಗೂ ಕೂಡ ಬೆಲೆ ಸಿಗೋದು ಇವತ್ತಿನ ಕಾಲದಲ್ಲಿ. ಮತ್ತೇನಪ್ಪ ಅಂತ ಅಂದರೆ ನಾನಿವತ್ತೊಂದು ನಿಮ್ಗೊಂದು Colour therapy ಟಿಪ್ಸ್ನ ಹೇಳ್ತೀನಿ. Colour therapy tips ಏನಪ್ಪ ಅಂತ ಅಂದರೆ, ಇವತ್ತಿನ Colour therapy tips topic ಏನು ಅಂತ ಅಂದರೆ ತೊದಲುವಿಕೆ. ಈಗ ಕೆಲವೊಬ್ಬರು ತೊದಲಿಸ್ತಾ ಇರ್ತಾರೆ ಮಾತಾಡೋದಕ್ಕೆ, ಅಥವಾ ಮಕ್ಳುಗಳಿಗೆ ಇನ್ನೂ 3 ವರ್ಷ 5 ವರ್ಷ ಆದರೂ ಸ್ವಲ್ಪ ಇನ್ನೂ ತೊದಲುತ್ತಾನೆ ಇರ್ತಾರೆ ಮಕ್ಳುಗಳು. ಅಂಥ ಮಕ್ಳುಗಳಿಗಾಗಿ ಮತ್ತು ದೊಡ್ಡವರು ಆಗಿರ್ಬೋದು, ಒಬ್ಬೊಬ್ಬರು ತೊದಲುತ್ತಾ ಇರ್ತಾರೆ ಅಲ್ವಾ. ಸೊ ಹಾಗಾಗಿ ನಾನೊಂದು ರೆಮಿಡಿನ ಹೇಳ್ತೀನಿ. ಅದನ್ನು ನಾನು ಅಂಜಲಿ ಹೀಲರ್ ಅನ್ನೋ ಪೇಜಲ್ಲೂ ಕೂಡ ಹಾಕಿದ್ದೀನಿ ನಾನು.
ಅದು ಏನಪ್ಪ ಅಂತಂದರೆ ನಂಬರ್ 6ನ ಆರೆಂಜ್ ಕಲರಲ್ಲಿ ಕೈ ಮೇಲೆ ಬರ್ಕೊಳ್ಳೋದ್ರಿಂದ ಅಥವಾ ಗೋಡೆ ಮೇಲೆ ಹಾಕ್ಕೊಳ್ಳೋದ್ರಿಂದ ಅಥವಾ ನಿಮ್ಮ ಫೋನ್ ವಾಲ್ಪೇಪರಲ್ಲಿ ಹಾಕೊಳ್ಳೋದ್ರಿಂದ ದಿನ ಮತ್ತು ಅದನ್ನು ನೀವು ದಿನನಿತ್ಯ ನೋಡೋದ್ರಿಂದ ಕ್ರಮೇಣ ಆಫ್ಟರ್ ಒಂದು 2-3 ಮಂತ್ಸ್ ಅಥವಾ 6 ಮಂತ್ಸ್ ಒಳಗಡೆ ನಿಮ್ಮ ತೊದಲುವಿಕೆ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಇದಕ್ಕೊಂದು ಲೈವ್ ಎಕ್ಸಾಂಪಲ್ ಇದೆ. ಅದು ನಾನು ಅಂಜಲಿ ಹೀಲರ್ ಅನ್ನೋ ಪೇಜ್ಗೆ ಹಾಕಿದ್ದೀನಿ ಅಂದೆ ಅಲ್ವಾ, ಆ ಪೇಜಲ್ಲಿ ಒಬ್ಬರು ಹಿಂಗೇ ನೋಡಿ ವ್ಯೂ ನೋಡಿ ಅದನ್ನ ಟ್ರೈ ಮಾಡಿದ್ದಾರೆ. ಅವರು ಟ್ರೈ ಮಾಡಿ ಅಂದರೆ ಅವ್ರಿಗೂ ನಂಬಿಕೆ ಇರಲಿಲ್ವಂತೆ ಈ Colour therapy ಅದು ಇದು ಅಂತಂದರೆ ಸಾಮಾನ್ಯವಾಗಿ ಯಾರಿಗೂ ಅಷ್ಟಾಗಿ ನಂಬಿಕೆ ಅನ್ನೋದು ಇರೋದಿಲ್ಲ. ಒಂದು ಸತಿ ಟ್ರೈ ಮಾಡಿದ್ರೆ ಏನು ತಪ್ಪು ಅಂತ ಅಂದ್ಬಿಟ್ಟು ಅವ್ರು ಟ್ರೈ ಮಾಡಿದ್ದಾರೆ. ಅವ್ರದ್ದೇನೋ ಸೆಮಿನಾರ್ ಅಂತ ಇತ್ತಂತೆ, ಸೆಮಿನಾರ್ ಇದೆ ಕಾಲೇಜಲ್ಲಿ. ಇವ್ರನ್ನ ಹೇಳೋಕೆ ಅಂದ್ಬಿಟ್ಟು ಕಳಿಸಿದ್ದಾರೆ. ಹೆಂಗಪ್ಪ ಹೇಳೋದು, ತೊದಲಿಸ್ತೀನಲ್ಲ ನಾನು, ಎಲ್ಲ ಹೆಂಗೆ ಆಡ್ಕೊಂಡು ನಗ್ತಾರೇನೋ ಏನು ಅಂತ ಅಂದ್ಬಿಟ್ಟು ಅವ್ರು ಯೋಚನೆ ಮಾಡ್ತಿರ್ಬೇಕಾದ್ರೆ ನಾನು ಬಂದಿದ್ದ ವೀಡಿಯೋ ನನ್ನ ಒಂದು ಫೋನಲ್ಲಿ ನೋಡ್ತಾ ಇರ್ಬೇಕಾದ್ರೆ ನೋಡಿರ್ತಾರಲ್ಲ, ಆ ವಿಡಿಯೋನ ಚೆಕ್ ಮಾಡೋಣ ಅಂತ ಅಂದ್ಬಿಟ್ಟು ನಂಬರ್ 6ನ ಕೈ ಮೇಲೆ ಬರ್ಕೊಂಡು ಹೋಗಿ ಮಾತಾಡೋಕ್ಕೆ ಅಂದ್ಬಿಟ್ಟು ಮೈಕ್ ಮುಂದೆ ಹೋಗಿದ್ದಾರೆ. ಅವ್ರಿಗೆ ಶಾಕ್ ಅನ್ನೋ ರೀತಿಯಲ್ಲಿ ಓನ್ಲಿ 5-6 ಮಿನಿಟ್ಸ್ಗೆ ಅವ್ರಿಗೆ ತುಂಬ ಅದ್ಭುತವಾದಂಥ ರಿಸಲ್ಟ್ ಕಂಡ್ಕೊಂಡಿದ್ದಾರೆ ಅವರು. 5-6 ಮಿನಿಟ್ಸ್ಗೆ ಅವರು ಹೆಂಗೆ ಈಗ ಮಾಮೂಲಿ ನಾವು ಹೆಂಗೆ ಮಾತಾಡ್ತಾ ಇದ್ವಿ ಹಂಗೆ ಫ್ಲೋನಲ್ಲಿ ಮಾತಾಡ್ತಾ ಇದ್ದಾರೆ. ಹಾಂ, ಅವ್ರಿಗೆ ತುಂಬ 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 ಅಂದರೆ ತುಂಬ ಖುಷಿಯಾಗಿದೆ. ನಮಗೂ ಕೂಡ ಹೇಳಿದ್ರು, ವಿಷಯನ ಹಂಚ್ಕೊಂಡ್ರು, ತುಂಬ ಖುಷಿಯಾಯಿತು ನಮಗೂ ಕೂಡ. ಹೀಗೆ ನನ್ನ ಪೇಜ್ನ ಫಾಲೋ ಮಾಡಿ. Thank you. ಮತ್ತು ಇನ್ನೊಂದು ಅಂಜಲಿ ಸ್ಯಾರೀಸ್, ಇಲ್ಲಿ ಅಲ್ಲಿ ವಿಡಿಯೋ ಮೇಲೆ ಬರ್ತಿದೆ ನೋಡಿ, ಅಂಜಲಿ ಸ್ಯಾರೀಸ್ ಅನ್ನುವಂಥ ಪೇಜು ಕೂಡ ನನ್ನ ಹತ್ರ ಇದೆ. ಅದರಲ್ಲಿ ರೀಸನಬಲ್ ಪ್ರೈಸ್ಗೆ ಕ್ವಾಲಿಟಿ ಇರುವಂಥ ಸ್ಯಾರೀಸ್ನ ನಾವು ಕೊಡ್ತೀವಿ. ಆ ಪೇಜ್ನ ಫಾಲೋ ಮಾಡಿ. ಮತ್ತು ನಿಮ್ಗೆ ಯಾವ ತುಂಬ ಈಗ ಟ್ರೆಂಡಿಂಗಲ್ಲಿರುವಂಥ ಸ್ಯಾರೀಸ್ನೇ ನಾವು ರೀಸನಬಲ್ ಪ್ರೈಸ್ಗೆ ಕೊಡ್ತಿದ್ದೀವಿ. ಸೊ ಒಮ್ಮೆ ಒಂದು ಸರಿ ಹೋಗಿ ಇನ್ಸ್ಟಾಗ್ರಾಮ್ ಪೇಜ್ನ ವಿಸಿಟ್ ಮಾಡ್ಕೊಬನ್ನಿ. ಇಷ್ಟ ಆದರೆ ಫಾಲೋ ಮಾಡಿ. ಮತ್ತು ನಾನಿವತ್ತು 2 ಬ್ಲೌಸ್ನ ಹೊಲ್ದಿದ್ದೀನಿ, ಬ್ಲ್ಯಾಕ್ ಆ್ಯಂಡ್ ಪರ್ಪಲ್ ಕಲರ್ ಸಾದಾ ಬ್ಲೌಸನ್ನೇ ಎರಡೇ ಹೊಲಿಯೋಕ್ಕಾಗಿದ್ದು. ಇವತ್ತು ಮನೆ ಕೆಲಸ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಟೈಮ್ ಆಯಿತು, ಮತ್ತು ಸಂಜೆ ಆಯಿತು. ಹಾಗೇನೇ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ದು ಬಂದಲ್ಲ, ಅದಕ್ಕೇ ನಾನು ಹಣ್ಣು ತುಪ್ಪ ಮಾಡೋಣ ಅಂತ ಅಂದ್ಬಿಟ್ಟು ಫ್ರೂಟ್ಸ್ ಎಲ್ಲ ಇದು ಫ್ರೂಟ್ಸು ಡ್ರೈ ಫ್ರೂಟ್ಸ್ ಎಲ್ಲ ಇದ್ವು ಅಂತ ಅಂದ್ಬಿಟ್ಟು ಎಲ್ಲ ಹಣ್ಣೆಲ್ಲನೂ ಹಾಕೊಂಡು ಫ್ರೂಟ್ಸ್ ಹಣ್ಣು ತುಪ್ಪ ಮಾಡಿ ಎಲ್ಲರಿಗೂ ಕೊಟ್ಟಿದ್ದಾಯಿತು. ಇವತ್ತೊಂದು ಮಾಲ್ಟ್ ಪೌಡ್ರನ್ನ ತೋರಿಸ್ಕೊಡ್ತೀನಿ. ಇದು ಎನರ್ಜಿನೂ ಇರುತ್ತೆ ಮತ್ತು ದಿನನಿತ್ಯ ಕೆಲಸ ಮಾಡೋರಿಗೆ ತುಂಬ ಎನರ್ಜಿ ಕೊಡುತ್ತೆ, ಆರೋಗ್ಯವಾಗಿರುತ್ತೆ ಮತ್ತು ಕಡಿಮೆ ಕಡಿಮೆ ಇಂಗ್ರೀಡಿಯೆಂಟ್ಸು. ಬಾದಾಮಿ, ಅಗಸೆ ಬೀಜ, ಸೂರ್ಯಕಾಂತಿ ಬೀಜ ಮತ್ತು ಕುಂಬಳಕಾಯಿ ಬೀಜ ಇಷ್ಟನ್ನು ಹುರ್ಕೊಂಡು ನಾವು ಮಿಕ್ಸಿನಲ್ಲಿ ಪುಡಿ ಮಾಡಿಕೊಂಡು ಅದನ್ನು ದಿನನಿತ್ಯ ಬೆಳಿಗ್ಗೆ ಮತ್ತು ನೈಟು ಹಾಲಲ್ಲಿ ಒಂದೊಂದು ಸ್ಪೂನ್ ಹಾಕೊಂಡು ಕುಡಿತಾ ಬಂದರೆ ನಮಗೆ ಎನರ್ಜಿನೂ ಚೆನ್ನಾಗಿರುತ್ತೆ, ನಮಗೆ ಸುಸ್ತು ಕಾಣೋದಿಲ್ಲ. ಮತ್ತು ಏನು ಅಂತಂದರೆ ನಮ್ಮ ಕೂದಲು ಬೆಳವಣಿಗೆಗೆ, ಫೇಸ್ಗೆ ಎಲ್ಲ ಕೂಡ ಚೆನ್ನಾಗಿರುತ್ತೆ. ನೋಡಿ, ಪುಡಿ ಮಾಡಿ ಇಷ್ಟ ಆಗಿದೆ. ನಾನು ಇದು ಹೇಗಿರುತ್ತಪ್ಪ ಅಗಸೆ ಬೀಜ ಅಂತ ಅನ್ಕೋಬೋದು ನೀವು, ಬಟ್ ಸೂಪರಾಗಿರುತ್ತೆ ಫ್ರೆಂಡ್ಸ್. ತುಂಬ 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 ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟೇಸ್ಟ್ ಮಾಡಿ ನೋಡಿ, ಮಾಡಿ ನೋಡಿ. ಹಾಂ, ಓಕೆ ಫ್ರೆಂಡ್ಸ್, ಇವತ್ತಿನ ದಿನದ ವ್ಲಾಗ್ ಇದಾಗಿತ್ತು. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ನಿಮಗೆ ಇನ್ನಷ್ಟು ಮತ್ತಷ್ಟು ಟಿಪ್ಸ್ಗಳನ್ನ ನಿಮ್ಮ ಮುಂದೆ ತರ್ತಿರ್ತೀನಿ. ಅದಕ್ಕಾಗಿ ನೀವು ನನ್ನ ಚಾನಲ್ನ ನೋಡಬೇಕು ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂತಂದರೆ ನಾನು ವೀಡಿಯೋ ಹಾಕಿದ್ದ ಫ್ಯೂ ಮಿನಿಟ್ಸಲ್ಲಿ ನಿಮಗೆ ವೀಡಿಯೋ ಸೆಂಡ್ ಆಗುತ್ತೆ, ನೀವು ತಕ್ಷಣವೇ ನೋಡಬಹುದು. ಸೊ ಹಾಗಾಗಿ ಫ್ರೆಂಡ್ಸ್, ನಿಮಗೆ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. Thank you, love you, love you for watching.